Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಅವರ ನುಡಿಯಲ್ಲಿ ಮಾತಾಡಿದ್ರು, ಮಹಿಳೆಯರು ಯಾವ ರೀತಿ ಬೆಳವಣಿಗೆ ಆಗಬೇಕು ಅಂತ ಹೇಳಿ. ನನಗೆ ಅನಿಸ್ತಿದೆ, ಮಹಿಳೆಯರು ಬಲಿಷ್ಠ ಆಗೋತ್ತಿಗೆ ಪುರುಷರು ಪಾಪ ಕಷ್ಟವನ್ನು ಅನುಭವಿಸ್ತಿದ್ದಾರೆ ಅಂತ ಹೇಳ್ಕೊಂಡು. ಉದಾಹರಣೆಗೆ ನಾನೇ, ಅವ್ರು ಫೋನ್ ಮಾಡಿ ಕರೆಸ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬರುವಂಥ ಧೈರ್ಯ ಕೂಡ ನಾನು ಮಾಡ್ತಿರ್ಲಿಲ್ಲ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಹಿಂದೆ ಪಾಪ ಮಹಿಳೆಯರನ್ನ ತುಂಬ ಶೋಷಿತ ರೀತಿ ನಡ್ಸ್ಕೊಳ್ತಿದ್ರು ಗಂಡಸರು. ಅದಕ್ಕೆ ಅದಕ್ಕಾಗಿ ಈಗ ನಿಮ್ಮ ಈ ಸಮಯದಲ್ಲಿ ನಾವು ಗಂಡಸರು ಪಶ್ಚಾತ್ತಾಪ ಪ್ರಾಯಶ್ಚಿತ್ತವನ್ನು ನಾವು ಅನುಭವಿಸ್ತಾ ಇದ್ದೇವೆ.
ಏನಿದ್ದರೂ ಕೂಡ ಈ ಹಿಂದೆ ಸರ್ಕಾರ ಮೂವತ್ನಾಲ್ಕು ಶತಮಾನ ಅಂತೇಳಿ ಏನು ಮಹಿಳೆಯರಿಗೆ ಮೀಸಲಿಟ್ಟಿದ್ರು, ಈಗ ಐವತ್ತೊಂದು ಶತಮಾನ ಅಂತ ಮಾಡಿದ್ದಾರೆ. ಅದು ಕೂಡ ಅದು ಗಂಡಸರಿಗೆ ಈಗ ಕಡಿಮೆ ಆಗಿದೆ. ನಾನು ಮಹಿಳೆಯರಲ್ಲಿ ಕೇಳೋದಿಷ್ಟೇ, ಏನು ಇವತ್ತಿನ ಕಾರ್ಯಕ್ರಮವನ್ನು ತಾವು ಕೇಳಲು ಬಂದಿದ್ದೀರಿ, ಅವರ ಮಾತನ್ನು ಕೇಳಿ ಬಂದಿದ್ದೀರಿ, ಇದನ್ನು ನಿಮ್ಮ ಮನೆಯ ಮಕ್ಕಳು ಹೆಚ್ಚಾಗಿ ಹೆಣ್ಣು ಮಕ್ಕಳಲ್ಲಿ ಇದನ್ನು ನೀವು ಹೇಳ್ಕೊಡಿ. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಪಾಪ ನಾವು ಗಂಡೆತ್ತವರು ಈಗ ಸಂಕಷ್ಟ ಪಡುವಂಥ ರೀತಿಯಲ್ಲಿ ಇದ್ದೀವಿ. ಮದುವೆ ಆಗಲು ಕೂಡ ಅವರು ಹಿಂದೇಟು ಹಾಕುವಂಥ ಪರಿಸ್ಥಿತಿ ಈಗ ಬಂದಿದೆ. ಇದನ್ನು ಈಗ ಕೂಡ ನಾವು ಚರ್ಚೆ ಮಾಡಿದ್ವಿ, ಮೇಡಮ್ ಹೇಳಿದ್ರು ನಾವು ಹೆಂಗೆ ಈ ರೀತಿ ಇದ್ದರೆ ಯಾವ ರೀತಿ ನಮ್ಮ ಮಕ್ಕಳಿಗೆ ಹುಡುಗಿಯರನ್ನು ತರೋದು ಅಂತಂತೇಳಿ. ಇದು ಸತ್ಯ. ಇತ್ತೀಚಿನ ದಿನಗಳಲ್ಲಿ ನನ್ನ ಮಗ ಬೆಂಗಳೂರಲ್ಲಿ ಓದ್ತಿದ್ದಾನೆ, ಫೈನಲ್ ಎಲ್ ಎಲ್ ಬಿ. ಅವನು ಈಗಲೇ ಹುಡುಗಿಯರು ಕೇಳ್ಕೊಂಡು ಬರ್ತಿದ್ದಾರೆ. ಅವನು ನಮಸ್ಕಾರ ಹೊಡಿತಿದ್ದಾನೆ, ಬೇಡಪ್ಪ ಈಗಲೇ ನೋಡಿ ನಾವು ಮದುವೆ ಆಗೋಣ, ಇವತ್ತಿದ್ದವರು ನಾಳೆ ಇರೋದಿಲ್ಲ, ಮತ್ತೆ ನಾವು ಪಶ್ಚಾತ್ತಾಪ ಪಡ್ಬೇಕಾಯ್ತದೆ ಅಂತ ಹೇಳೋದು ವಿಚಾರ ನಮ್ಗೆ ತಿಳಿಸಿದ್ರು. ಯಾಕೆಂತ ಹೇಳಿದ್ರೆ ಇದು ನಡೀತಿರೋದು ಕೂಡ ಸತ್ಯನೇ. ಬಹುಶಃ ಕಾವೇರಮ್ಮ ಮೇಡಮ್ ಗೊತ್ತಿರ್ಬೋದು ಎಷ್ಟು ಸೆಟಲ್ಮೆಂಟ್ ಕೇಸ್ ಸ್ಟೇಷನ್ಗೆ ಬರ್ತದೆ, ಎಷ್ಟು ಕೋರ್ಟಿಗೆ ಹೋಗ್ತಿದ್ದಾರೆ ಅಂತ ಹೇಳ್ಕೊಂಡು. ಇದರಲ್ಲಿ ನಾನು ಮಕ್ಕಳನ್ನು ನಾನು ದೂಷಿಸೋದಿಲ್ಲ, ಅವರ ತಾಯಿಗಳನ್ನ ನಾವು ಹೇಳ್ತಿದ್ವಿ. ಯಾಕೆಂತಂದ್ರೆ ಹಿಂದೆ ತಾಯಿಗಳು ಹೇಳ್ತಿದ್ರು, ನೋಡಮ್ಮ ಮದುವೆ ಆದ್ಮೇಲೆ ಸಂಸಾರ ಮಾಡುವಂಥದ್ದು ನಿಮ್ಮ ಕರ್ತವ್ಯ, ಹೊಂದಾಣಿಕೆ ಹೊಂದ್ಕೊಂಡು ಹೋಗ್ಬೇಕಾಯ್ತದೆ ಅಂತ. ಈಗ ಅದಿಲ್ಲ, ಏನಾದ್ರು ಹೇಳ್ದ್ನಾ ಬಿಟ್ಟು ಬಾ ಬಿಟ್ಟು ಬಾ ನಾನು ನೋಡ್ಕೊಳ್ತೀನಿ ಬೇರೆ ನೋಡೋಣ ಅಂತ ಹೇಳ್ಕೊಂಡು ಆ ಸ್ಥಿತಿ ಬದಲಾಗಿದೆ. ದಯಮಾಡಿ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಹೆಣ್ಣು ಮಕ್ಕಳು ಎಷ್ಟು ಬಲಿಷ್ಠರು ಅಂತ ಹೇಳಿದ್ರು ಕೂಡ ಅದೊಂದು ಕಡೆಯಲ್ಲಿ ನಾವು ತಪ್ಪು ಮಾಡ್ತಿದ್ದೆ ಅನಿಸ್ತಾ ಉಂಟು. ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಮನೆಯಲ್ಲಿ ಒಂದು ಗಂಡು ಮಗು ಹೆಣ್ಣು ಮಗು ಇರ್ತದೆ, ಇಬ್ಬರು ಕೂಡ ಕಾಲೇಜ್ ಹೋಗುವವರೇ. ಆದರೆ ನಮ್ಮ ಹೆಣ್ಣು ಮಗು ಧರಿಸುವಂಥ ಬಟ್ಟೆಗೂ ನಮ್ಮ ಗಂಡು ಮಕ್ಕಳು ಧರಿಸುವಂಥ ಬಟ್ಟೆಗೂ ತುಂಬ ವ್ಯತ್ಯಾಸಗಳು ಬರ್ತದೆ. ನಾವು ಹೇಗೆ ಗಂಡು ಮಕ್ಳು ಹೆಂಗೆ ಹೋದ್ರು ಕೂಡ ಅವನು ಅರ್ದ್ಕೊಂಡು ಹೋದ್ರು ಕೂಡ ಅವನು ಹುಚ್ಚ ಅಂತ ಹೇಳ್ಬೋದು. ಆದರೆ ಹೆಣ್ಣು ಮಕ್ಕಳನ್ನ ನಂಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ತಂದೆ ತಾಯಿಗಳಾದಂಥವ್ರು, ಅವರನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮೊದಲು ಮಾಡಬೇಕಾಯ್ತದೆ. ಹೆಣ್ಮಕ್ಳು ಬೇರೆಯವ್ರನ್ನ ನೋಡಿ ಅದನ್ನು ನಾವು ಕೂಡ ಹಾಗೆ ಡ್ರೆಸ್ ಮಾಡಬೇಕು ಅಂತ ಹೇಳೋ ಒಂದು ಮನಸ್ಥಿತಿಗೆ ಬರ್ತಾರೆ. ದಯವಿಟ್ಟು ನಾ ಇಷ್ಟೇ ಕೇಳ್ಕೊಳ್ಳೋದು, ಹೆಣ್ಣು ಮಕ್ಕಳು ಚಿನ್ನ ಇದ್ದಾಗೆ ಅವರನ್ನು ಉಳಿಸೋದು ನಮ್ಮ ಕೈಲಿದೆ, ಅವ್ರನ್ನು ಒಳ್ಳೆ ಮಾತಿಗೆ ತಿದ್ದುವಂಥ ಕೆಲಸ ಕೂಡ ನಮ್ಮ ಕೈಲಿ ಇದೆ. ಗಂಡು ಮಕ್ಕಳು ಬೇಕಾದ್ರೆ ರಾಡ್ ಇದ್ದಂಗೆ, ಕಬ್ಬಿಣ ಇದ್ದಂಗೆ ಬಿಸಾಡೋದು ಬೇಕಾದ್ರೆ ತಗೊಂಡ್ಬರ್ಬೋದು, ಅದು ಚಿನ್ನ ಬಿಸಾಡಿದ್ರೆ ವಾಪಸ್ ಬರೋದಿಲ್ಲ. ಇದು ನಾನು ಹೇಳ್ತಿದ್ದೀನಿ. ದಯಮಾಡಿ ಎಲ್ಲ ಅಮ್ಮಂದಿರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ನಮ್ಮ ಹೆಣ್ಮಕ್ಳು ನಮ್ಮ ಕೈಲಿ ಇರ್ತಾರೆ ಫಸ್ಟ್. ಆಗ ನಾವು ತಿದ್ದಿ ಏನು ಬುದ್ಧಿ ಹೇಳ್ತೀವಿ, ಅವರನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸ್ತೀವಿ, ಅವರ ಸಂಸಾರ ಕೂಡ ಚೆನ್ನಾಗಿರುತ್ತದೆ. ಅದಕ್ಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಏನು ಕಾರ್ಯಕ್ರಮಗಳನ್ನು ಇವತ್ತು ನೀವು ಕೇಳಿಗೆ ಬಂದಿದ್ದೀರಿ, ಒಂದಂತೂ ಸಂತೋಷ, ಎಲ್ಲೇ ಹೋದ್ರೂ ಕೂಡ ನಾನು ಮಾತನ್ನು ಹೇಳ್ತೀನಿ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದು ತುಂಬಾನೇ ಕಷ್ಟ, ಅದು ಇಷ್ಟೊಂದು ಜನರನ್ನು ಸೇರಿಸೋದು ಇನ್ನೂ ಕಷ್ಟ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಈ ಕಾರ್ಯಕ್ರಮದಲ್ಲಿ ಯಾವಾಗ ನೋಡಿದ್ರೂ ಕೂಡ ಫುಲ್ ಆಗಿರ್ತದೆ ಎಲ್ಲ ಜಾಗದಲ್ಲಿ. ಇದು ಹೀಗೆ ಬೆಳೀಲಿ ಅಂತ ಹೇಳುತ್ತಾ ಏನನ್ನ ಕರೆದು ಉದ್ಘಾಟನೆ ಮಾಡಲು ತಾವು ಮನವಿ ಮಾಡಿ ಮನವಿ ಮಾಡಿ ನನ್ನನ್ನು ಆಯಿಸಿ ಇಲ್ಲಿ ಕರೆಸಿದ್ದೀರಿ. ಅದಕ್ಕೆ ಎಲ್ಲರಿಗೂ ಒಂದು ಸದಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರಗಳು.
ಬೇಡುತ್ತಾ, ಸ್ಥಳ ಸಾನ್ನಿಧ್ಯ ದೇವರನ್ನ ಸ್ಮರಿಸುತ್ತಾ, ಕೊಡಗಿನ ಮಾತೆ ಕಾವೇರಿ ಮಾತೆಯನ್ನ ಮನಸಾರೆ ಸ್ಮರಿಸುತ್ತಾ, ಇಂದಿನ ವಿಶೇಷವಾಗಿ ತಾಲೂಕು ಮಟ್ಟದ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದಿರುವಂತಹ ಕುಲ್ಲಚಂಡ ಎಸ್ ಪ್ರಮೋದ್ ಸರ್ ಅವರು, ಪ್ರಮೋದ್ ಗಣಪತಿ ಸರ್ ಅವರು ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಇವರ ಹರಿಶ್ಚಂದ್ರಪುರ ಕಾರ್ಯಕ್ಷೇತ್ರದ ಪ್ರಗತಿ ಜ್ಞಾನ ವಿಕಾಸದ ಕೇಂದ್ರದ ಸದಸ್ಯಳಾಗಿರುತ್ತೇನೆ. ಜ್ಞಾನ ವಿಕಾಸ ಕೇಂದ್ರ ಪ್ರಾರಂಭವಾಗಿ ನಾಲ್ಕು ವರ್ಷವಾಗಿದೆ. ಶ್ರೀಮತಿ ಹೇಮಾವತಿ ಅಮ್ಮನವರ ಪ್ರೇರಣೆಯಿಂದ ನಾವು ಈ ಸಂಘವನ್ನು ಭಾರಿ ಚೆನ್ನಾಗಿ ನಡೆಸಿಕೊಂಡು ಬರ್ತಾ ಇದ್ದೀವಿ. ಪ್ರತಿ ತಿಂಗಳು ನಾವು ಈ ಸಭೆಯಲ್ಲಿ ಹಾಜರಾಗಿದ್ದು ಅನೇಕ ವಿಷಯಗಳ ಬಗ್ಗೆ ಚರ್ಚಿಸ್ತಿದ್ದೇವೆ. ಉದಾಹರಣೆಗೆ ಹೇಳ್ಬೇಕಂತೇಳಿದ್ರೆ ಶಿಕ್ಷಣದ ಮಹತ್ವ ಮತ್ತು ಕಾನೂನು ಅರಿವು, ಗ್ರಾಮ ಪಂಚಾಯಿತಿಯಿಂದ ದೊರೆಯುವಂತಹ ಸೌಲಭ್ಯಗಳು ಇನ್ನು ಮುಂತಾದ ಹಲವು ವಿಷಯ ಬಗ್ಗೆ ಚರ್ಚಿಸುತ್ತಾ, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಬಂದಿದ್ದೀವಿ. ಇದರಿಂದ ನಮ್ಮ ಮಹಿಳೆಯರಲ್ಲಿರುವ ಅನೇಕ ನಮಗೆ ಧೈರ್ಯ ಬರ್ತಾ ಇದೆ, ಎಲ್ಲ ಮುಂದೆ ಬರ್ತಾ ಇದ್ದಾರೆ. ಹೆಣ್ಣು ಕೇವಲ ನಾಲ್ಕು ಗೋಡೆಗೆ ಮಾತ್ರ ಸೀಮಿತಳಲ್ಲ, ಅಂದರೆ ಬರೀ ಅಡಿಗೆ ಮಾಡಲಿಕ್ಕೆ ಸೀಮಿತಳಲ್ಲ. ಅವಳು ಪ್ರತಿಯೊಂದು ಕ್ಷೇತ್ರದಲ್ಲಿ, ಅಂದರೆ ನಾವು ಹೇಳ್ಬೋದು ಕೇಳಬೇಕಾದ್ರೆ ಮನೆ ಕುಟುಂಬದ ನೋಡ್ಕೊಳ್ಳೋದ್ರಲ್ಲಿ ಆಗಿರ್ಬೋದು, ಅಥವಾ ಕಾ ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಮಕ್ಕಳ ಶಿಕ್ಷಣ ವಿಷಯದಲ್ಲಿ ಆಗಿರ್ಬೋದು, ಹೊರಗೆ ಕಚೇರಿಯಲ್ಲಿ ದುಡಿಯುವಂತ ಆಗಿರ್ಬೋದು, ಯಾವ ಕೆಲಸವನ್ನು ಕೊಟ್ಟರೆ ಅವಳು ಕಾ ಭಾರಿ ದಕ್ಷತೆಯಿಂದ ಕೆಲಸವನ್ನು ನಿರ್ವಹಿಸ್ತಾ ಹೋಗ್ತಾಳೆ. ಅವಳು ಎಲ್ಲ ಕ್ಷೇತ್ರದಲ್ಲಿ ಅವಳು ತನ್ನ ಮುನ್ನಡೆಯನ್ನು ಸಾಧಿಸ್ ಸಾಧಿಸ್ತಿದ್ದಾಳೆ. ಉದಾಹರಣೆಗೆ ನಾವು ಹೇಳ್ಬೇಕಂದ್ರೆ ಈಗ ಇಲ್ಲಿ ಬಂದಂತಹ ಮಹಿಳೆಯರನ್ನೇ ನೋಡಿದ್ರೆ ಸಾಕು, ಎಷ್ಟು ಮಹಿಳೆ ತಿಳಿಬೋದಾಗಿದೆ. ಎಲ್ಲ ಕ್ಷೇತ್ರದಲ್ಲಿ ಒಂದು ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಯಾವ ಕ್ಷೇತ್ರದಲ್ಲೂ ತಗೊಂಡ್ರು ಹೆಣ್ಣು ತ ಭಾರಿ ಅಪಾರವಾದ ಸಾಧನೆ ಮಾಡುತ್ತಾ ಬಂದಿದ್ದಾಳೆ. ಅವಳಿಗೆ ಮುಖ್ಯವಾಗಿ ಇದು ಬೇಕಾಗಿದೆ ಏನಂದ್ರೆ ಪ್ರೋತ್ಸಾಹ. ಮನೆಯಲ್ಲಿ ಅವಳಿಗೆ ನೀವು ಸ್ವಲ್ಪ ಪ್ರೋತ್ಸಾಹ ನೀಡಿದರೆ ಅವಳು ಖಂಡಿತ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡ್ತಾಳೆ. ಹಾಗೆ ಅವಳ ಆಸೆಗೆ ತಣ್ಣೀರೆರಚದೆ ಅವಳಿಗೆ ಪ್ರೋತ್ಸಾಹ ನೀಡಿ ಅವಳ ಎಲ್ಲ ಸಾಧನೆಗೂ ಸಹಾಯ ಮಾಡಿ, ಆಗ ಅವಳು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡುತ್ತಾಳೆ ಎಂದು ಹೇಳುತ್ತಾ, ಹೆಣ್ಣು ಅಬಲೆಯಲ್ಲ ಸಬಳೆ ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತನಾಡಲು ಮುಗಿಸ್ತೇನೆ. Thank you.
ಸಾಮರ್ಥ್ಯ ವರ್ಧನೆಗೊಂದು ಸಾವಿರದ ಎಂಬತ್ತೆಂಟರ ಎಂಬತ್ತೆರಡರಲ್ಲಿ ಪ್ರಾರಂಭಗೊಂಡಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ವಿಸ್ತರಣೆಗೊಂಡು ಇವತ್ತು ನಮ್ಮ ವಿರಾಜಪೇಟೆ ತಾಲೂಕಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ವಿಸ್ತರಣೆಗೊಂಡ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ನಮ್ಮಲ್ಲಿ ಒಟ್ಟು ಒಂದು ಸಾವಿರದ ಎಂಟುನೂರ ನಾಲ್ಕು ಪ್ರಗತಿ ಬಂಧು ಸ್ವಸಹಾಯ ಸಂಘಗಳಿದ್ದು ಒಟ್ಟು ನಮ್ಮಲ್ಲಿ ಹದಿನೆಂಟು ಸಾವಿರದ ಒಂಬೈನೂರ ಐವತ್ಮೂರು ಸದಸ್ಯರು ಇವತ್ತು ಧರ್ಮಸ್ಥಳ ಸಂಘದಲ್ಲಿ ಸೇರ್ಪಡೆ ಹಾಕಿಕೊಂಡು ವಿವಿಧ ರೀತಿಯ ಸಾಲ ಸವಲತ್ತು ತಗೊಂಡು ತನ್ನ ಅಭಿವೃದ್ಧಿಯ ಪಥಕ್ಕೆ ಸಾಗುತ್ತಿದ್ದಾರೆ. ಅದೇ ರೀತಿ ಧರ್ಮಸ್ಥಳ ಗ್ರಾಮ ಯೋಜನೆಯಲ್ಲಿ ಜನರ ಆರ್ಥಿಕ ಸೌಲಭ್ಯಕ್ಕಾಗಿ ಪ್ರಗತಿ ನಿಧಿ ವಿತರಣೆ ಕಾರ್ಯಕ್ರಮ, ಮೂರು ಕೋಟಿ ಸೇವೆ ಮೂರು ಕೋಟಿಗೂ ಮಿಕ್ಕಿ ಸೇವೆಗಳ ಗಡಿದಾಟಿದ ಸಾಮಾನ್ಯ ಸೇವಾ ಕೇಂದ್ರ, ಜನಮಂಗಲ ಕಾರ್ಯಕ್ರಮ, ಜನಜಾಗೃತಿ ಕಾರ್ಯಕ್ರಮ, ಸುಜ್ಞಾನನಿಧಿ ಶಿಷ್ಯವೇತನ ಕಾರ್ಯಕ್ರಮ, ಸಾಮಾಜಿಕ ಅರಣ್ಯೀಕರಣ, ವಾತ್ಸಲ್ಯ ಮನೆ ನಿರ್ಮಾಣ, ಸೌರ್ಯ ಇಪ್ಪತ್ತು ನಿರ್ವಹಣಾ ಕಾರ್ಯಕ್ರಮ, ಸಿಡ್ಬಿ ಸಾಲ ಸವಲತ್ತು ಒದಗಣೆ, ಪ್ರಕೃತಿ ರಕ್ಷಾ ಕಾರ್ಯಕ್ರಮ, ಯಂತ್ರಶ್ರೀ ಯೋಜನೆ, ನಮ್ಮೂರು ನಮ್ಮೂರ ಕೆರೆ, ಶುದ್ಧಗಂಗಾ ಘಟಕ, ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮ, ಗೋಶಾಲೆ ಅಭಿವೃದ್ಧಿ, ಶಾಲೆಗಳ ಪೀಠೋಪಕರಣ, ಇತರ ಹತ್ತು ಹಲವಾರು ಕಾರ್ಯಕ್ರಮ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖೇನ ಇವತ್ತು ಪ್ರತಿ ಗ್ರಾಮ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹಮ್ಮಿಕೊಳ್ಳುವ ಮೂಲಕ ಅತ್ಯಂತ ಕಟ್ಟ ಕಡೆಯ ಸದಸ್ಯರಿಗೆ ಮುಟ್ಟುವಂಥ ಕಾರ್ಯಕ್ರಮ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಡೀತಾ ಉಂಟು. ಅದರ ಒಟ್ಟಿಗೆ ನಡೆಯುವಂಥ ಇನ್ನೊಂದು ಬಹಳ ಮುಖ್ಯ ಕಾರ್ಯಕ್ರಮ ಅಂದರೆ ಜಾನವಿಕಾಸ ಕೇಂದ್ರ. ಜಾನವಿಕಾಸ ಕೇಂದ್ರ ಮಾತೃಶ್ರೀ ಹೇಮಾವತಿ ಅಮ್ಮನವರ ಪರಿಕಲ್ಪನೆಯೊಂದಿಗೆ ಸಂಘದ ಮಹಿಳೆಯರನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಗುರುತಿಸಿಕೊಳ್ಳಬೇಕು ಎಂಬ ದೃಷ್ಟಿಯಿಂದ ಪ್ರಾರಂಭಗೊಂಡಂಥ ಜಾನವಿಕಾಸ ಕೇಂದ್ರ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಜಾನವಿಕಾಸ ಕಾರ್ಯಕ್ರಮ ನಡೀತುಂಟು. ಅದೇ ರೀತಿ ನಮ್ಮ ವಿರಾಜಪೇಟೆ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೈದು ಕೇಂದ್ರಗಳಿದ್ದು ಈ ಕೇಂದ್ರದಲ್ಲಿ ಒಟ್ಟು ಒಂದು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮಹಿಳಾ ಸದಸ್ಯರು ಈ ಕೇಂದ್ರದ ಸದಸ್ಯರಾಗಿದ್ದಾರೆ. ಅದೇ ರೀತಿ ಇವತ್ತು ತಿಂಗಳಿಗೆ ಒಂದು ಸಲ ಕೇಂದ್ರದಲ್ಲಿ ವಿವಿಧ ರೀತಿಯ ಮಾಹಿತಿ ಕಾರ್ಯಕ್ರಮ ಹಮ್ಮಿಕೊಂಡು ಮಹಿಳೆಯರನ್ನು ಇರುವಂತಹ ಸಮಸ್ಯೆಗಳಿರ್ಬೋದು, ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು, ಸಾಮಾಜಿಕವಾಗಿ ಮುಂದೆ ಬರಬೇಕೆಂಬ ದೃಷ್ಟಿಯಿಂದ ಬೇರೆ ಬೇರೆ ಸಂಪೂರ್ಣ ವ್ಯಕ್ತಿಯನ್ನು ಕರೆಸಿ ಇವತ್ತು ನಾವು ಮಾಹಿತಿ ಕೊಡುವಂಥ ಕಾರ್ಯಕ್ರಮ ಮಾಡ್ತಿದ್ದೇವೆ. ಬಹಳ ಮುಖ್ಯವಾಗಿ ಆರೋಗ್ಯ ಮತ್ತು ನೈರ್ಮಲ್ಯ ಅರಿವು ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡಿಸುವಂಥದ್ದು, ಮಹಿಳೆಯರ ಹಕ್ಕು ಮತ್ತು ಕಾನೂನು ಕಾರ್ಯಕ್ರಮ ಬಗ್ಗೆ ಮಾಹಿತಿ ನೀಡುವಂಥದ್ದು, ಆರೋಗ್ಯ ತಪನ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೆಸುವಂಥದ್ದು, ಪೌಷ್ಟಿಕಾಹಾರ ಸಿರಿಧಾನ್ಯ ಕಾರ್ಯಕ್ರಮ ನಡೆಸುವಂಥದ್ದು, ಶಿಕ್ಷಣದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು, ಟ್ಯೂಷನ್ ಕ್ಲಾಸ್ ಮುಖೇನ ಶಾಲಾ ಮಕ್ಕಳಿಗೆ ಟ್ಯೂಷನ್ ಕೊಡಿಸುವಂಥದ್ದು, ಸರ್ಕಾರಿ ಸೌಲಭ್ಯ ಮತ್ತು ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು. ಅದೇ ರೀತಿ ಪ್ರತಿ ವರ್ಷಕ್ಕೊಂದು ಸಲ ಕೇಂದ್ರದ ವಾರ್ಷಿಕ ಪ್ರೋತ್ಸಾಹ ಮಾಡುವ ಮೂಲಕ ಅವರಲ್ಲಿರುವಂಥ ಕೌಶಲ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವ ಮುಖೇನ ಅವರಿಗೆ ಮನೋರಂಜನೆ ಒದಗಿಸುವ ಕಾರ್ಯಕ್ರಮ ನಡೆಸುವಂಥದ್ದು. ಪ್ರಾದೇಶಿಕ ತಾಲೂಕು ಕ್ಷೇತ್ರದ ಅಧ್ಯಯನ ಪ್ರವಾಸ ಮಾಡಿ ಆ ಮಹಿಳೆಯವರು ಯಾವ ರೀತಿ ಅಭಿವೃದ್ಧಿಯಾಗಿದೆ ಅಂತ ದೃಷ್ಟಿಯಿಂದ ಅವರಿಗೆ ಅಧ್ಯಯನ ಪ್ರವಾಸ ಮಾಡಿಸುವಂಥದ್ದು, ಸೃಜನಶೀಲ ಕಾರ್ಯಕ್ರಮ ನಡೆಸುವಂಥದ್ದು, ಹೊಲಿಗೆಯ ತರಬೇತಿ ಕಾರ್ಯಕ್ರಮ ನಡೆಸುವಂಥದ್ದು, ಬೀದಿ ನಾಟಕ, ಚಲನಚಿತ್ರ ಪ್ರದರ್ಶನ, ಇದು ಈ ರೀತಿಯ ಕಾರ್ಯಕ್ರಮ ಅನುಷ್ಠಾನ ಮಾಡುವಂಥದ್ದು. ಸ್ವಉದ್ಯೋಗ ಬಗ್ಗೆ ಮಹಿಳೆಯರಿಗೆ ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ಸ್ವಉದ್ಯೋಗದ ಬಗ್ಗೆ ತರಬೇತಿಯನ್ನು ನೀಡುವಂಥದ್ದು, ಮಹಿಳೆಯರಲ್ಲಿ ಕೆಲವೊಂದಿರುವ ಸಮಸ್ಯೆಗಳಿಗಾಗಿ ಗೆಳತಿ ಕಾರ್ಯಕ್ರಮ ಮೂಲಕ ಅವರಿಗೆ ಮಾಹಿತಿಯನ್ನು ನೀಡಿಸುವಂಥದ್ದು, ಲಭ್ಯವಿರುವ ಮಾತೃಶ್ರೀ ಗ್ರಂಥಾಲಯದಿಂದ ಓದುವ ಹವ್ಯಾಸ ಬೆಳೆಸುವ ಬೆಳೆಸಲು ಉಚಿತವಾಗಿ ಪುಸ್ತಕವನ್ನು ನೀಡುವಂಥದ್ದು, ಮಾಸಪತ್ರಿಕೆಯಲ್ಲಿ ಬರುವಂತಹ ಸಂಚಿಕೆಗಳನ್ನು ಸದಸ್ಯರಿಗೆ ಮುಟ್ಟಿಸುವಂಥದ್ದು, ಈ ಥರ ಹತ್ತು ಹಲವಾರು ಕಾರ್ಯಕ್ರಮ ಇವತ್ತು ನಮ್ಮ ಮಹಿಳಾ ಜಾನ ವಿಕಾಸ ಮೂಲಕ ನಾವು ನಡೆಸುತ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಹಳ್ಳಿಕಾಡಿನ ಜನ ಜನರಿಗೆ ಮುಂದೆ ಬರಬೇಕು, ಸಾಮಾಜಿಕವಾಗಿ ಅವರು ಅವರಲ್ಲಿರುವ ಸಾಮರ್ಥ್ಯವನ್ನು ಮುಂದೆ ನಡೆಸಿಕೊಂಡು ಹೋಗಬೇಕು ಎಂಬ ದೃಷ್ಟಿಯಿಂದ ಇವತ್ತು ನಾವು ಜಾನ ವಿಕಾಸ ಕಾರ್ಯಕ್ರಮವನ್ನು ನಮ್ಮ ವಿರಾಜಪೇಟೆ ತಾಲೂಕಲ್ಲಿ ಸಹ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ಇವತ್ತು ನಾವಿಲ್ಲಿ ಅನುಷ್ಠಾನ ಮಾಡ್ತಿದ್ದೇವೆ. ಅದೇ ರೀತಿ ಈ ದಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ ಮಹಿಳಾ ವಿಚಾರಗೋಷ್ಠಿ. ಇದರಲ್ಲಿ ನಾವು ಕೇವಲ ಇಲ್ಲಿ ನಿಮಗೆ ಮಾಹಿತಿಯನ್ನು ನೀಡುವಂಥದ್ದು ಮಾತ್ರ ಅಲ್ಲ, ಮಾಹಿತಿ ಒಟ್ಟಿಗೆ ನಿಮ್ಮಲ್ಲಿರುವಂಥ ಇವತ್ತು ನಾವು ಕೆಲವೊಂದು ರಂಗೋಲಿ ಸ್ಪರ್ಧೆಯನ್ನು ಇವತ್ತು ಏರ್ಪಡಿಸಿದ್ದೇವೆ. ಯಾಕಂದರೆ ಇವತ್ತು ನಾವು ಕೇಂದ್ರದಲ್ಲಿ ಸೇರಿಕೊಂಡು ಆ ರಂಗೋಲಿಯನ್ನು ಯಾವ ರೀತಿ ಆಗಬೇಕಂತ ಇದರ ಬಗ್ಗೆ ಸಹ ಮಾಹಿತಿ ನೀಡ್ ಮಾಹಿತಿಯನ್ನು ನೀಡ್ತಿದ್ದೇವೆ. ಅದೇ ರೀತಿ ಪುಸ್ತಕೋಚ್ಚಯ ಸ್ಪರ್ಧೆ, ಅದೇ ರೀತಿ ಇವತ್ತು ಸಭಾ ಕಾರ್ಯಕ್ರಮ ಆದ ನಂತರ ನಂತರ ಎಲ್ಲ ಜಾನ ವಿಕಾಸ ಕೇಂದ್ರಗಳಿಂದ ಅವರಲ್ಲಿರುವಂತಹ ಪ್ರತಿಭೆಯನ್ನು ಹೊರಗೆ ತರಲಿಕ್ಕಾಗಿ ಜಾನಪದ ನೃತ್ಯ ಇರಬಹುದು, ಈ ರೀತಿಯ ಬೇರೆ ಬೇರೆ ಇವತ್ತು ಅವರ ನೃತ್ಯ ಪ್ರದರ್ಶನವನ್ನು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಅದರ ಮುಂಚೆ ಮುಂಚಿತವಾಗಿ ಸಂಪನ್ಮೂಲ ವ್ಯಕ್ತಿಗಳಿಂದ ಸಂಸ್ಕೃತಿ ಸಂಸ್ಕಾರದಲ್ಲಿ ನಾವು ಯಾವ ರೀತಿಯಲ್ಲಿ ಹಿಂದಿದ್ದೇವೆ, ನಮ್ಮಲ್ಲಿ ಯಾ ಏನು ಪರಿವರ್ತನೆ ಆಗಬೇಕು, ಈ ಈ ಇದರ ಬಗ್ಗೆ ಇವತ್ತು ಸಂಪೂರ್ಣವಂತ ಮಾಹಿತಿಯನ್ನು ನಮ್ಮ ಸಂಪೂರ್ಣ ವ್ಯಕ್ತಿಗಳು ನೀಡಲಿಕ್ಕಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ವಿಶೇಷ ಅತಿಥಿಗಳಾಗಿರುವಂಥ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ವೈದ್ಯರಂತ ಕುಮಾರಿ ಅನನ್ಯ ಅವರು ಇವತ್ತು ಪ್ರಾಕೃತಿಕವಾಗಿ ನಮ್ಮಲ್ಲಿ ಬರುವಂಥ ಕೆಲವೊಂದು ಕಾಯಿಲೆಗಳಿಗೆ ಯೋಗದ ಮುಖೇನ ಯಾವ ರೀತಿಯಲ್ಲಿ ಯಾವುದೇ ಮದ್ದು ಇಲ್ಲದೆ ತಮ್ಮ ಪ್ರಾಕೃತಿಕವಾಗಿ ಯಾವ ರೀತಿಯಲ್ಲಿ ಅದನ್ನು ಗುಣಪಡಿಸಬಹುದೆಂಬ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಆದ್ದರಿಂದ ಎಲ್ಲರೂ ಸಹ ಇವತ್ತಿನ ಕಾರ್ಯಕ್ರಮದ ಸಂಪೂರ್ಣ ಸದುಪಯೋಗ ಪಡ್ಕೊಳ್ಬೇಕು, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ತನ್ನ ಪ್ರಾಸ್ತಾವಿಕ ಮಾತನ್ನು ಕೊನೆಗೊಳಿಸುತ್ತೇನೆ.
ಗ್ರಾಮ ಮಟ್ಟಗಳಲ್ಲಿ ಸಮಾವೇಶಗಳನ್ನ ನಡೆಸ್ತಾ ಇರ್ತೇವೆ. ಈ ಸಮಾವೇಶದಲ್ಲಿ ಗಣಪತಿಯವರಿಗೂ ಮತ್ತು ಅರುಣವರಿಗೆ ಏನು ಕೆಲಸ ಅಂತ ನೀವು ಕೇಳ್ಬೋದು. ಎಲ್ಲ ಸ್ತ್ರೀಯರೇ ತುಂಬಿರುವಂಥ ಈ ಸಮಾವೇಶದಲ್ಲಿ ಗಣಪತಿಯವರಿಗೂ ಮತ್ತು ಅರುಣವರಿಗೂ ಏನು ಕೆಲಸ ಅಂತ. ಆದರೆ ನಮ್ಮ ಧ್ಯೇಯ ಧೋರಣೆ, ನಮ್ಮ ಧರ್ಮಸ್ಥಳದ ಕಾರ್ಯಕ್ರಮಗಳನ್ನ ನಿಮಗೆ ಮನಮುಟ್ಟುವಂತೆ ವಿವರಣೆ ಮಾಡಬೇಕಂತ ಒಂದು ಜವಾಬ್ದಾರಿಕೆ ನಮ್ಮ ಮೇಲಿದೆ. ಕಳೆದ ಮೂವತ್ತು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಶ್ರೀ ಹೆಗಡೆಯವರ ಕೃಪೆಯಿಂದ ಕೊಡಗು ಜಿಲ್ಲೆಯಲ್ಲಿ ಅನೇಕ ಪಾನಮುಕ್ತ ಸದಸ್ಯರನ್ನ ನಾವು ಅವರ ಆ ಕೆಟ್ಟ ಚಾಳಿಯಿಂದ ಹೊಸ ಜೀವನದೆಡೆಗೆ ನಾವು ಕರೆದುಕೊಂಡು ಬರ್ತಾ ಇದ್ದೇವೆ. ಕಳೆದ ವರ್ಷ ಇದೇ ದೇವಸ್ಥಾನದಲ್ಲಿ ನಮ್ಮ ಗಣಪತಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪಾನಮುಕ್ತ ಸಮಾವೇಶವನ್ನು ಸಹ ನಾವು ಮಾಡಿದ್ದೇವೆ. ಸುಮಾರು ಅದರಲ್ಲಿ ಎಷ್ಟು ಜನರು ನಾಗರಾಜ್ ಅವರು? ಅರವತ್ತು ಜನರು ಕುಡಿತದ ಚಟವನ್ನು ಬಿಟ್ಟು ಒಂದು ಸಮಾಜಮುಖಿ ಕೆಲಸಗಳಿಗಾಗಿ ತೊಡಗಿಸಿಕೊಂಡಿದ್ದಾರೆ. ಹೀಗೆ ರಾಜ್ಯದ ಹಲವಾರು ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ನಾವು ದುಶ್ಚಟ ಮುಕ್ತ ಸಮಾಜವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಮಾಡದಂಥ ಹತ್ತು ಹಲವು ಕಾರ್ಯಕ್ರಮಗಳನ್ನ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಜನಜಾಗೃತಿ ಯೋಜನೆ ಮುಖಾಂತರ ನಾವು ಜನರ ಮನೆ ಮನೆಗಳಲ್ಲಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಯೋಜನೆಗಳನ್ನು ಹೇಳ್ಕೊಂಡು ಹೋದರೆ ಅದನ್ನ ಪಟ್ಟಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇತ್ತೀಚೆಗೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳಲೇಬೇಕಾಗ್ತದೆ. ಧರ್ಮಸ್ಥಳ ಎಂಟುನೂರು ವರ್ಷಗಳ ಇತಿಹಾಸ ಇರುವ ಒಂದು ಪುರಾತನ ದೇವಾಲಯ. ಕೊಡಗಿನ ಜನತೆಗೂ ಧರ್ಮಸ್ಥಳಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ಯಾವುದೇ ಮದುವೆ ಆಮಂತ್ರಣವನ್ನು ಪ್ರಿಂಟ್ ಮಾಡಿಸಿದೆ ಆದಲೇ ಮೊದಲು ಕಳಿಸುವುದೇ ಧರ್ಮಸ್ಥಳಕ್ಕೆ. ಮಗುವಿನ ನಾಮಕರಣ ಮಾಡೋದಾದರೆ ಅದನ್ನು ಕಳಿಸೋದೇ ಧರ್ಮಸ್ಥಳಕ್ಕೆ. ಆದರೆ ಕೊಡಗು ಜಿಲ್ಲೆಯ ಎಲ್ಲ ಜಾತಿ ಜನಾಂಗದವರ ಮಕ್ಕಳ ಹರಕೆ ಮುಡಿಯನ್ನು ಕೊಡುವುದು ಸಹ ಧರ್ಮಸ್ಥಳದಲ್ಲಿ. ಇಂಥ ಒಂದು ಧರ್ಮಸ್ಥಳಕ್ಕೆ ಕಳೆದ ವರ್ಷದಿಂದ ಒಂದು ಕಪ್ಪು ಚುಕ್ಕೆಯನ್ನು ಕೆಲವರು ಸಹಿಸದ ಅಂಧಾಭಿಮಾನಿಗಳು ನಮ್ಮ ಧರ್ಮಸ್ಥಳಕ್ಕೆ ಚ್ಯುತಿ ಬಾರುವ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಬಿಂಬಿಸುವ ಕೆಲಸವನ್ನು ಮಾಡಿ ಕುಟುಂಬ ವರ್ಗವನ್ನು ಮತ್ತು ಧರ್ಮಸ್ಥಳವನ್ನು ಒಂದು ಅಧಪತನಕ್ಕೆ ಕೊಂಡೊಯ್ಯುವ ಕೆಲಸವನ್ನು ಮಾಡಿದರು ಕೆಲವು ನಾಲ್ಕೈದು ಜನರು. ಆದರೆ ಸರ್ಕಾರ ಎಸ್ ಐ ಟಿ ನೇಮಕ ಮಾಡ್ತು. ಎಸ್ ಐ ಟಿಯಲ್ಲಿ ಹಲವಾರ ಮುಖ ನಿಜ ಬಣ್ಣ ಬದಲಾಯಿತು. ನಿಜವಾಗಿಯೂ ಧರ್ಮಸ್ಥಳ ಏನೆಂಬುದನ್ನು ನಮ್ಮ ಹಲವಾರು ಸದಸ್ಯರ ಮುಖಾಂತರ, ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯ ಮುಖಾಂತರ, ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮುಖಾಂತರ ನಾವು ನಮ್ಮದು ಯಾವುದೇ ಒಂದು ಚ್ಯುತಿ ಇಲ್ಲದಂತೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಧರ್ಮಸ್ಥಳವನ್ನು ಹೇಗೆ ಅವಹೇಳನಕ್ಕೆ ಗುರಿಯಾಗಿಸಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರು. ಅವರೆಲ್ಲ ಈಗ ಜೈಲಿನಲ್ಲಿ ಕಂಬಿ ಎಣಿಸುವ ಪರಿಸ್ಥಿತಿ ಇನ್ನು ಕೆಲವೇ ಸ್ಥಿತಿಗಳಲ್ಲಿ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಏನೇ ಆಗಲಿ, ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಧರ್ಮಸ್ಥಳ ಬಲಿಷ್ಠ ಸಂಸ್ಥೆಯಾಗಿ ಒಂದು ಜನಜಾಗೃತಿ ಮತ್ತು ನಮ್ಮ ಹಲವಾರು ಸಮಾಜಮುಖಿ ಸೇವೆಗಳನ್ನು ಮಾಡುತ್ತಾ, ನಾ ಪ್ರತಿ ಸಭೆಯ ಸಮಾರಂಭಗಳಲ್ಲಿ ಹೇಳ್ತಾ ಇದ್ದೇನೆ, ಧರ್ಮಸ್ಥಳದಲ್ಲಿ ಬಾ ಮಹಿಳೆಯರು ಭಾಗವಹಿಸುವಷ್ಟು ಕಾರ್ಯಕ್ರಮ ಬೇರೆ ಯಾವುದೇ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಏಕೆಂದರೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಯೋಜನೆ ಮುಖಾಂತರ ಮಹಿಳೆಯರಿಗಾಗಿ, ಅದು ಮಾಶಾಸನ ಇರಬಹುದು, ಅಂಗವಿಕಲರ ಇರ್ಬೋದು ಮತ್ತು ಮಕ್ಕಳ ಸ್ಕಾಲರ್ಶಿಪ್ ಇರ್ಬೋದು, ಶಾಲೆಗೆ ಬೆಂಚು ಡೆಸ್ಕ್ಗಳನ್ನ ವಿತರಿಸಿರ್ಬೋದು, ಸಮಾಜದಲ್ಲಿ ದುರಸ್ತಿ ಹಂತದಲ್ಲಿರುವ ದೇವಾಲಯವನ್ನು ದುರಸ್ತಿ ಮಾಡುವ ಹಂತದಲ್ಲಿರ್ಬೋದು, ಎಲ್ಲ ಹಂತದಲ್ಲಿ ನಾವು ಸಮಾಜಮುಖಿಯನ್ನು ಕೆಲಸ ಮಾಡಲಿಕ್ಕೆ ಮೂವತ್ತೊಂದು ಜಿಲ್ಲೆಯ ಅಧ್ಯಕ್ಷರುಗಳು ಹಾಗೂ ಹಲವು ನಮ್ಮ ಹನ್ನೊಂದು ಲಕ್ಷ ನಮ್ಮ ಸ್ವಯಂ ಸೇವಕರು ಈ ಸಂಸ್ಥೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದನ್ನ ಕಟ್ಟಿ ಬೆಳೆಸಿದಂಥ ಕೀರ್ತಿ ನಮ್ಮ ಶ್ರೀ ಧರ್ಮಸ್ಥಳದ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಹ ಸಲ್ತದೆ. ಅವರಿಗೆ ವಯಸ್ಸಾಗಿದ್ದರೂ ಸಹ ಅದನ್ನು ಲೆಕ್ಕಿಸದೆ ಸಮಾಜಮುಖಿ ಕೆಲಸದಲ್ಲಿ ಸೇರ್ಕೊಂಡಿದ್ದಾರೆ. ಅವರಿಗೆ ದೀರ್ಘಾಯುಷು ಲಭಿಸಲಿ, ಮಂಜುನಾಥನ ಆಶೀರ್ವಾದ ಅವರಿಗೆ ಮತ್ತಷ್ಟು ಇರಲಿ ಅಂತ ಹಾರೈಸಿ, ನೀವು ಬೆಳಗಿನಿಂದ ಇರಲೇ ಬಂದಿದ್ದೀರಾ, ನಮ್ಮ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮಗೆ ಬೆಂಬಲ ನೀಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಇರಲಿ, ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದ ಇರಲಿ ಅಂತ ಹಾರೈಸಿ, ನಿಮಗೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನನ್ನು ಇಲ್ಲಿ ಕರೆಸಿ ಎರಡು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ.
ವಿಚಾರಗೋಷ್ಠಿ ಅಧ್ಯಕ್ಷತೆ ವಹಿಸಲು ನನಗೆ ಅವಕಾಶ ಮಾಡಿಕೊಟ್ಟ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಈ ಸ್ಥಾನದಲ್ಲಿ ನಿಂತು ಮಾತಾಡುವ ಅವಕಾಶ ದೊರಕುವುದು ನನಗೆ ಗೌರವದ ವಿಷಯವೂ ಹೌದು. ನಮ್ಮ ಸಮಾಜದಲ್ಲಿ ಮಹಿಳೆಯರ ಪಾತ್ರ, ಅವರ ಶಕ್ತಿ ಮತ್ತು ಅವರು ಕಟ್ಟುವ ಸಂಸ್ಕಾರದ ಬಗ್ಗೆ ಮಾತನಾಡುವುದು ನಂಗೆ ತುಂಬ ಹತ್ತಿರವಾದ ವಿಚಾರ. ಬಂಧುಗಳೇ, ನಮ್ಮ ಮನೆಗಳಲ್ಲಿ ತಾಯಿ, ಅಜ್ಜಿ, ಅಕ್ಕ ಇವರೇ ನಮ್ಮ ಮೊದಲ ಗುರುಗಳು. ನಾವು ಹೇಗೆ ವರ್ತಿಸಬೇಕು, ಹೇಗೆ ಮಾತಾಡಬೇಕು, ಹಿರಿಯರು ಹೇಗೆ ಗೌರವಿಸಬೇಕು ಎಂಬ ಮೊದಲ ಪಾಠವನ್ನು ಮಹಿಳೆಯರಿಂದಲೇ ಕಲಿಯುತ್ತೇವೆ. ಅಂದರೆ ಸಂಸ್ಕಾರ ಮತ್ತು ಸಂಸ್ಕೃತಿ ಮನೆ ಮಾತಾಗಲು ಮಹಿಳೆಯರ ಪಾತ್ರ ಮೂಲಭೂತ. ಮಹಿಳೆಯರು ನಮ್ಮ ದೈನಂದಿನ ಜೀವನದಲ್ಲಿ ಮಕ್ಕಳಿಗೆ ಮೌಲ್ಯಗಳನ್ನು ಕೊಡುತ್ತಾರೆ. ಹಬ್ಬ ಹರಿದಿನಗಳನ್ನು ಆಚರಿಸುವುದು, ಸಂಪ್ರದಾಯಗಳ ಬಗ್ಗೆ ಮಹತ್ವ ಹೇಳುವುದು, ಭಾಷೆ ಗೌರವ ಕಲಿಸುವುದು, ಇವೆಲ್ಲವೂ ಅವರು ನಿಶಬ್ದವಾಗಿ ಮಾಡುವ ದೊಡ್ಡ ಸೇವೆ ಎಂದು ತಪ್ಪಾಗಲಾರದು. ಇದರೊಂದಿಗೆ ಧರ್ಮಸ್ಥಳ ಸಂಘ ನಮ್ಮ ಸಮಾಜದಲ್ಲಿ ಸಂಸ್ಕಾರ ಹಾಗೂ ನೈತಿಕತೆ ಮೌಲ್ಯಗಳನ್ನು ಬೆಳೆಸುವಲ್ಲಿ ದೊಡ್ಡ ಪಾತ್ರ ವಹಿಸಿದೆ. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಮಹಿಳೆಯರಿಗೆ ಸ್ವಯಂ ಸಹಾಯ ಗುಂಪುಗಳು, ತರಬೇತಿ ಕಾರ್ಯಕ್ರಮಗಳು ಮತ್ತು ಸ್ವಾವಲಂಬನೆ ಯೋಗಕ್ಷೇಮಗಳು ನಡೆಸುತ್ತಿವೆ. ಇವರ ಮೂಲಕ ಮಹಿಳೆಯರು ಆತ್ಮವಿಶ್ವಾಸ, ಜ್ಞಾನ ಮತ್ತು ಸಮಾಜ ಸೇವೆಯ ಮನೋಭಾವ ಪಡೆಯುತ್ತಿದ್ದಾರೆ.
ಮಹಿಳೆಯರ ಶ್ರಮ ಮತ್ತು ಧರ್ಮಸ್ಥಳ ಸಂಘದ ಮಾರ್ಗದರ್ಶನ ಇವೆರಡೂ ಸೇರಿ ಮನೆ, ಸಮಾಜ ಮತ್ತು ಸಂಸ್ಕೃತಿಯನ್ನು ಬಲಪಡಿಸುತ್ತಿವೆ. ಒಬ್ಬ ಮಹಿಳೆ ಬಲವಾದರೆ ಒಂದು ಪೀಳಿಗೆ ಬಲವಾದಂತೆ ಎಂಬ ಮಾತು ಇಲ್ಲಿ ಸತ್ಯವಾಗಿದೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಮಹಿಳೆಯರು ಅತಿ ಹೆಚ್ಚು ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತ ನನ್ನ ಅನಿಸಿಕೆ. ವೇದಿಕೆ ಎಲ್ರಿಗೂ ಸಿಗಲ್ಲ, ಸಿಕ್ಕಿದಾಗ ಅದನ್ನ ಚೆನ್ನಾಗಿ ಬಳಸ್ಕೊಳ್ಳಿ ಅನ್ನೋದು ನಾನು ಹೇಳ್ತೀನಿ. ಈ ಒಂದು ವಿಚಾರಗೋಷ್ಠಿಯಲ್ಲೂ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳಿ, ಕಲಿಯಿರಿ ಮತ್ತು ಒಗ್ಗಟ್ಟಾಗಿ ಬೆಳೆಯೋಣ, ಹಾಗೆ ಸಂಘ ಸಂಸ್ಥೆಗಳನ್ನು ಕೂಡ ಬೆಳೆಸೋಣ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.